ನಮಸ್ತೆ ವೀಕ್ಷಕರೇ, doctor Ravish K R Shivamogga. ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ಐದು. ಹಾಗೆ ಮಧುಮೇಹದ ವಿಧ ಅಥವಾ ಬಗೆಗಳಿಗೆ ಬಂದರೆ ಟೈಪ್ಸ್ ಮೂರು ವಿಧಗಳನ್ನು ನೋಡೋಣ. ಒಂದು ಟೈಪ್ ಒನ್, ಎರಡನೇದು ಟೈಪ್ ಟು, ಮೂರನೇದು ಗರ್ಭಿಣಿಯರ ಮಧುಮೇಹ ಅಥವಾ gestational diabetes mellitus. Type one ಅನ್ನು ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂದರೆ ಇನ್ಸುಲಿನ್ ಅತ್ಯವಶ್ಯಕ ಸಕ್ಕರೆ ಕಾಯಿಲೆ. Type two non communicable disease ಅಂತ ಗುರುತಿಸಲ್ಪಟ್ಟಿರುವ ಕಾಯಿಲೆ ಅಂದರೆ ಅಸಾಂಕ್ರಾಮಿಕ ರೋಗ, ಇನ್ಸುಲಿನ್ ಅತ್ಯಗತ್ಯವಲ್ಲದ ಸಕ್ಕರೆ ಕಾಯಿಲೆ. ಇದರಲ್ಲಿ ಮುಂದೆ ಇನ್ಸುಲಿನ್ ಅಗತ್ಯ ಬೀಳಬಹುದು, ಆದರೆ ಆರಂಭಿಕ ಹಂತಗಳಲ್ಲಿ, ರೋಗ ನಿರ್ಧಾರದ ಆರಂಭಿಕ ವರ್ಷಗಳಲ್ಲಿ ಇನ್ಸುಲಿನ್ ಅಗತ್ಯ ಇಲ್ಲದೆ ಇರಬಹುದು. ಟೈಪ್ ಒನ್ನಲ್ಲಿ ಏನಿದೆ ನೋಡೋಣ. ಸಾಮಾನ್ಯವಾಗಿ ಎಳೆಯ ವಯಸ್ಸಿನ ಮಕ್ಕಳಲ್ಲಿ ಕಂಡು ಬರ್ತದೆ, ಟೀನೇಜಲ್ಲಿ ಕಂಡು ಬರಬಹುದು. ಇದರಲ್ಲಿ ಮೇದೋಜೀರಕ ಗ್ರಂಥಿಯ ಇನ್ಸುಲಿನ್ ಉತ್ಪಾದಿಸುವ ಬೀಟಾ ಜೀವಕೋಶಗಳು ನಾಶವಾಗ್ತಾ ಹೋಗ್ತವೆ. ಇದು ಒಂದು ಆಟೋ ಇಮ್ಯೂನ್ ಪ್ರಕ್ರಿಯೆ. ಯಾವುದೋ ಒಂದು ವೈರಸ್ಸು ಬ್ಯಾಕ್ಟೀರಿಯಾನೋ ಹೊಡೆದು ಓಡಿಸಲಿಕ್ಕೆ ಉತ್ಪತ್ತಿಯಾದ ನಮ್ಮ ದೇಹದ ರೋಗ ನಿರೋಧಕ ಪ್ರತಿಕಾಯಗಳು ಅಥವಾ ಆಂಟಿಬಾಡಿಗಳು ಅವುಗಳ ನಿರ್ಧಾರಿತ ಕೆಲಸವನ್ನ ಮುಗಿಸಿರ್ತವೆ. ವೈರಸ್ಸು ಬ್ಯಾಕ್ಟೀರಿಯಾದ ಮೇಲೆ ಹೊಡೆದೋಡಿಸಿ ಅವನ್ನ ಸೋಲಿಸಿರ್ತವೆ. ಆದರೆ ಇಮ್ಯೂನ್ ಸಿಸ್ಟಮ್ನ ತೊಂದರೆಯಿಂದಾಗಿ ಅವು ಮೇದೋಜೀರಕ ಗ್ರಂಥಿಯ ಬೀಟಾ ಜೀವಕೋಶಗಳನ್ನು ಆ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಅಂತ ತಪ್ಪಾಗಿ ಭಾವಿಸಿ ಬೀಟಾ ಜೀವಕೋಶದ ಮೇಲೆ ದಾಳಿ ನಡೆಸಿ ಅವುಗಳನ್ನು ನಾಶಪಡಿಸ್ತವೆ. ಇದು ಟೈಪ್ ಒನ್ಗೆ ಕಾರಣ. ವ್ಯಕ್ತಿಗೆ ಲಕ್ಷಣಗಳು ಕಾಣಿಸಿಕೊಳ್ಳುವ ಹೊತ್ತಿಗೆ ಸುಮಾರು ತೊಂಬತ್ತು ಪರ್ಸೆಂಟ್ ಬೀಟಾ ಜೀವಕೋಶಗಳು ಸಂಪೂರ್ಣವಾಗಿ ನಾಶವಾಗಿರ್ತವೆ. ಮಧುಮೇಹಿಗೆ ಎಳೆಯ ವಯಸ್ಸಿನಲ್ಲಿ ಅಥವಾ ಟೀನೇಜ್ನಲ್ಲಿ ನಮ್ಮ ಕ್ಲಾಸಿಕಲ್ ಪಿ ಸಿಂಪ್ಟಮ್ಸ್ ಅತಿಯಾದ ಬಾಯಾರಿಕೆ ಅಥವಾ ನೀರಡಿಕೆ, ಅತಿಯಾದ ಹಸಿವು, ಅತಿಯಾದ ಮೂತ್ರ ವಿಸರ್ಜನೆ, ಹಾಗೆ ತೂಕ ಕಡಿಮೆ ಆಗುವುದು. ಜೊತೆಗೆ ಸಾಮಾನ್ಯವಾಗಿ ಅರವತ್ತು ಪರ್ಸೆಂಟ್ ಟೈಪ್ ಒನ್ ಮಧುಮೇಹಿಗಳು ತುರ್ತು ಸಂದರ್ಭ ಬಂದು ವೈದ್ಯರನ್ನು ಭೇಟಿಯಾಗಿ ಆಸ್ಪತ್ರೆಗೆ ದಾಖಲಾಗುವ ಸಂದರ್ಭ ಬರ್ತದೆ. ಅವರ ಮೂತ್ರದಲ್ಲಿ ಕೀಟೋನ್ ಅಂತ ಬಂದಿರಬಹುದು. ಒಂದು ತುರ್ತು ಪರಿಸ್ಥಿತಿ ಏರ್ಪಟ್ಟು ಟೈಪ್ ಒನ್ ಮಧುಮೇಹಿ ಆಸ್ಪತ್ರೆಗೆ ಬರ್ತಾನೆ. ಕ್ಲಾಸಿಕಲ್ ಪಿ ಸಿಂಪ್ಟಮ್ಸ್ಗಳು ಹಾಗೂ ಇನ್ನಿತರ ಲಕ್ಷಣಗಳು ಸೋಂಕು ಇರಬಹುದು, ಇವು ಸಡನ್ ಆಗಿ ಕಾಣಿಸಿಕೊಳ್ತವೆ. ರಕ್ತದ ಗ್ಲೂಕೋಸ್ ಮಟ್ಟ ತುಂಬ ಜಾಸ್ತಿ ಇರ್ತದೆ, ಮುನ್ನೂರು, ನಾನೂರು, ಐನೂರು. ತುರ್ತು ಪರಿಸ್ಥಿತಿಯಲ್ಲಿ ಈ ಟೈಪ್ ಒನ್ ಮಧುಮೇಹಿ ಆರಂಭದ ಹಂತದಲ್ಲಿ ವೈದ್ಯರ ಬಳಿಗೆ ಬರ್ತಾನೆ. ತೊಂಬತ್ತು ಪರ್ಸೆಂಟ್ನಷ್ಟು ರೋಗ ನಿರ್ಧಾರವಾಗುವ ಹೊತ್ತಿಗೇನೆ ಬೀಟಾ ಜೀವಕೋಶಗಳು ಇಲ್ಲ, ನಂತರ ಅವು ನಶಿಸಿ ಹೋಗ್ತಾ ಹೋಗ್ತವೆ. ಮಧುಮೇಹಿ ಟೈಪ್ ಒನ್ನಲ್ಲಿ ಇನ್ಸುಲಿನ್ ಅನ್ನ ಜೀವನ ಪರ್ಯಂತ ತೆಗೆದುಕೊಳ್ಳಬೇಕು. ಇನ್ಸುಲಿನ್ ಇಲ್ಲದೆ ಬೇರೆ ದಾರಿ ಇಲ್ಲ. ಟೈಪ್ ಒನ್ ಮಧುಮೇಹ ಒಟ್ಟು ಮಧುಮೇಹದ ಐದರಿಂದ ಹತ್ತು ಪರ್ಸೆಂಟ್ ಇರಬಹುದು. ಟೈಪ್ ಒನ್ ಮಧುಮೇಹದಲ್ಲಿ ಅಮೆರಿಕ ದೇಶ ಮೊದಲ ಸ್ಥಾನದಲ್ಲಿದೆ, ನಂತರದ ಸ್ಥಾನ ಭಾರತದ್ದು. ಟೈಪ್ ಟೂ ಅನ್ನು ನೋಡೋಣ.
ಇದನ್ನು ಇನ್ಸುಲಿನ್ ಅತ್ಯವಶ್ಯಕವಲ್ಲದ ಸಕ್ಕರೆ ಕಾಯಿಲೆ ಅಂತ ಹೇಳಿ, ಜೀವನ ಶೈಲಿಯ ಕಾಯಿಲೆ, ಅಸಂಕ್ರಾಮಿಕ ಕಾಯಿಲೆ ಅಥವಾ ನಾನ್ ಕಮ್ಯುನಿಕಬಲ್ ಡಿಸೀಸ್. ಇದರಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ನಮ್ಮ ಜೆನೆಟಿಕ್ಸ್ ಇದೆ, ಕೌಟುಂಬಿಕ ಹಿನ್ನೆಲೆ ಇರ್ತದೆ. ಉಳಿದ ಅರವತ್ತು ಪರ್ಸೆಂಟ್ನಷ್ಟು ನಮ್ಮ ಜೀವನ ಶೈಲಿಯಿಂದ ನಾವು ಈ ಕಾಯಿಲೆಯನ್ನು ತಂದುಕೊಳ್ತೇವೆ. ಆಲಸ್ಯದ ಜೀವನ, ಐಷಾರಾಮಿ ಜೀವನ, ದೈಹಿಕ ಚಟುವಟಿಕೆ ಇಲ್ಲದ ಜೀವನ, ಅನಾರೋಗ್ಯಕರ ಆರೋಗ್ಯ ಶೈಲಿ, ಹೆಚ್ಚಿನ ತೂಕ ಅಥವಾ ಬೊಜ್ಜು, ಇದು ಈ ವಿಧದ ಮಧುಮೇಹಕ್ಕೆ ಉತ್ತಮವಾದ ಸ್ಟೇಜ್. ಎರಡನೇ ವಿಧದ ಮಧುಮೇಹದಲ್ಲಿ ಬೀಟಾ ಜೀವಕೋಶಗಳು ಇದ್ದಾವೆ, ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇದೆ. ಇನ್ಸುಲಿನ್ ಮಟ್ಟ ಕಡಿಮೆನೂ ಇರ್ಬೋದು, ಜಾಸ್ತಿನೂ ಇರ್ಬೋದು. ಆದರೆ ಅದರ ಕೆಲಸಕ್ಕೆ ಪ್ರತಿರೋಧದ ಪರಿಸ್ಥಿತಿ ಇರ್ತದೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೇವೆ. ಅದು ಬೇರೆ ಬೇರೆ ಸ್ತರಗಳಲ್ಲಿ ಇರ್ತದೆ. ಜೀವಕೋಶಗಳಲ್ಲಿ ಇರ್ಬೋದು, ರಿಸೆಪ್ಟಾರ್ ಮಟ್ಟದಲ್ಲಿ ಇರ್ಬೋದು. ಅದು ವಿವರವಾಗಿ ನಮಗೆ ಬೇಡ. ಒಟ್ಟಿನಲ್ಲಿ ಇನ್ಸುಲಿನ್ ಇದ್ರೂ, ಜಾಸ್ತಿನೇ ಇದ್ರೂ ಅಥವಾ ಕಡಿಮೆನೇ ಇದ್ರೂ ಅದು ತನ್ನ ಕೆಲಸವನ್ನು ಸಮರ್ಪಕವಾಗಿ ಮಾಡ್ತಾ ಇಲ್ಲ. ಜೀವಕೋಶಗಳಿಗೆ ಗ್ಲೂಕೋಸನ್ನು ತಲುಪಿಸ್ಲಿಕ್ಕೆ ಅದಕ್ಕೆ ಆಗ್ತಾ ಇಲ್ಲ. ಒಂದನೇ ವಿಧದ ಮಧುಮೇಹ ಸಾಮಾನ್ಯವಾಗಿ ಎಳೆಯ ವಯಸ್ಸಿನ ಮಕ್ಕಳು, ಟೀನೇಜಲ್ಲಿ ಬರ್ತದೆ. ಎರಡನೇ ವಿಧದ ಮಧುಮೇಹ ಸಾಮಾನ್ಯವಾಗಿ ನಲವತ್ತರ ಆಸುಪಾಸಿನಲ್ಲಿ ಬರ್ತದೆ. ಇತ್ತೀಚೆಗೆ ನಮ್ಮ ಜೀವನ ಶೈಲಿಯಿಂದಾಗಿ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷಕ್ಕೇನೆ ಕಾಣಸಿಗ್ತದೆ. ಒಟ್ಟಾರೆ ಮಧುಮೇಹದ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಮಧುಮೇಹಿಗಳು ಟೈಪ್ ಟೂ ವಿಧದವರು. ಟೈಪ್ ಟೂನಲ್ಲಿ ವಿಶ್ವದಾದ್ಯಂತ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ, ಮೊದಲನೇ ಸ್ಥಾನಕ್ಕೆ ಬರ್ತಾ ಇದ್ದೇವೆ. ಹಾಗೆ ಗರ್ಭಿಣಿಯರ ಮಧುಮೇಹವನ್ನು ನೋಡೋಣ. ಇದು ವಿಶೇಷ ರೀತಿಯ ಮಧುಮೇಹ. ಗರ್ಭಿಣಿ ಸ್ತ್ರೀ, ಬೆಳೆಯುತ್ತಿರುವ ಭ್ರೂಣ ಇವುಗಳ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳಿಗಾಗಿ ಇದಕ್ಕೆ ವಿಶೇಷ ನಿಗಾ, ಆರೈಕೆ ಮತ್ತು ಇನ್ಸುಲಿನ್ ಬೇಕು. ಸಾಮಾನ್ಯವಾಗಿ ಇದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟನೇ ವಾರದಲ್ಲಿ ಕಂಡುಬರ್ತದೆ. ಇದನ್ನು ಗರ್ಭಾವಸ್ಥೆಯಲ್ಲಿ ಮೊದಲ ಬಾರಿಗೆ ಕಂಡುಹಿಡಿಯಲ್ಪಟ್ಟ ಮಧುಮೇಹ ಅಂತ ಹೇಳ್ಬೋದು. ಇದು ಪ್ರಸವದ ನಂತರ ಕಾಣೆ ಆಗ್ಬೋದು, ಮುಂದಿನ ಗರ್ಭಾವಸ್ಥೆಯಲ್ಲಿ ಮತ್ತೆ ಬರ್ಬೋದು. ಪ್ರಸವದ ನಂತರ ಕಾಣೆಯಾದರೂ ಈ ಗರ್ಭಿಣಿಯರ ಮಧುಮೇಹದ ಸ್ತ್ರೀಯರು ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಎರಡನೇ ವಿಧದ ಟೈಪ್ ಟು ಡಯಾಬಿಟಿಸ್ ಆಗಿ ಕಾಣಿಸ್ಕೊಳ್ತಾರೆ. ಪ್ರಸವದ ನಂತರ ನಿಯಮಿತವಾಗಿ ರಕ್ತದ ಗ್ಲೂಕೋಸ್ ಪರೀಕ್ಷೆ ಅಗತ್ಯ. ಇದಲ್ಲದೆ ಮಧುಮೇಹದಲ್ಲಿ ಇನ್ನೂ ತುಂಬ ವಿಧಗಳು ಇದ್ದಾವೆ. ಸಾಮಾನ್ಯ ತಿಳುವಳಿಕೆಗೆ ಅವು ನಮಗೆ ಬೇಡ. ಗರ್ಭಿಣಿಯರ ಮಧುಮೇಹ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟನೇ ವಾರದಲ್ಲಿ ಕಾಣಿಸ್ತದೆ. ಇದಲ್ಲದೆ ಟೈಪ್ ಒನ್ ಅಥವಾ ಟೈಪ್ ಟೂ ಈಗಾಗಲೇ ಇರುವ ಸ್ತ್ರೀ ಗರ್ಭಿಣಿ ಆಗಬಹುದು, ಆಗಲೂ ಇನ್ಸುಲಿನ್ನೇ ಕೊಡಬೇಕು. ಕೆಲ ವಿಶೇಷ ಸಂದರ್ಭಗಳನ್ನು ನೋಡ್ಬಿಡೋಣ. ಅಲ್ಲಿ ಹೋಗಿದ್ದೆ ಟೈಪ್ ಒನ್ ಅಂತ ಹೇಳಿದ್ರು, ಇಲ್ಲಿ ಬಂದೆ ಟೈಪ್ ಟೂ ಅಂದ್ರು, ಇದು ಸಾಧ್ಯನೇ? ಸಾಧ್ಯ. ರೋಗ ಇನ್ನೂ ಕಾಣಿಸಿಕೊಂಡಿದೆ, ಪೂರ್ಣ ಬೆಳವಣಿಗೆ ಹಂತವನ್ನು ತಲುಪಿಲ್ಲ, ಆಗ ಟೈಪ್ ಒನ್ ನಂತರದಲ್ಲಿ ಟೈಪ್ ಟೂ ಅಂತಾನು ರೋಗ ನಿರ್ಧಾರ ಆಗಬಹುದು.
ಟೈಪ್ ಟು, ಟೈಪ್ ಒನ್ನು ಆಗ್ಬೋದು. ತುಂಬ ಜಾಸ್ತಿ ಇದೆ ಶುಗರು, ಮೂತ್ರದಲ್ಲಿ ಕೀಟೋನ್ ಇದೆ, ಇನ್ಸುಲಿನ್ನೇ ಕೊಡಬೇಕು, ಟೈಪ್ ಒನ್ ಇದು ಅಂತ ಹೇಳಿದರು, ಚಿಕಿತ್ಸೆ ಕೊಟ್ಟರು. ಚಿಕಿತ್ಸೆಯಿಂದ ಯಾವ ತೊಂದರೆಯೂ ಇಲ್ಲ. ರಕ್ತದ ಗ್ಲೂಕೋಸ್ ಮಟ್ಟವನ್ನು ಆ ಸಂದರ್ಭದಲ್ಲಿ ತಕ್ಷಣದಲ್ಲಿ ನಿಯಂತ್ರಣಕ್ಕೆ ತಂದು ಮಧುಮೇಹಿಯ ಆರೈಕೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಆ ಚಿಕಿತ್ಸೆ ತೆಗೆದುಕೊಂಡಿದ್ದರಿಂದ ಯಾವುದೇ ತೊಂದರೆ ಇಲ್ಲ. ಟೈಪ್ ಒನ್ ಮತ್ತು ಟೈಪ್ ಟು ನಿಖರವಾಗಿ ಹೇಳಬೇಕಂದ್ರೆ ಕೆಲವು ಪರೀಕ್ಷೆಗಳು ಬೇಕಾಗ್ತವೆ, ಅದಕ್ಕೆ ಖರ್ಚು ತಗುಲುತ್ತದೆ, ಹಣ ಖರ್ಚಾಗ್ತದೆ. ಹಾಗೇನೆ ಆ ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿಯೂ ರೋಗ ನಿರ್ಧಾರದ ಆ ಕ್ಷಣದಲ್ಲಿ ಅದು ಟೈಪ್ ಒನ್ ಅಥವಾ ಟೈಪ್ ಟೂ ಅನ್ನೋದನ್ನು ನೂರಕ್ಕೆ ನೂರು ಎಲ್ಲ ಸಂದರ್ಭಗಳಲ್ಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ರೋಗ ಬೆಳೀತಾ ಬಂದ ಹಾಗೆ ಕಾಲಾವಧಿಯಲ್ಲಿ ಟೈಪ್ ಒನ್ನು ಟೈಪ್ ಟು ಒಂದೆರಡು ತಿಂಗಳಲ್ಲಿ ಅದು ನಿಚ್ಚಳವಾಗಿ ಗೊತ್ತಾಗ್ತದೆ. ಆ ಚಿಕಿತ್ಸೆ ಕೊಟ್ಟಿದ್ದರಿಂದ ಯಾವುದೇ ತೊಂದರೆ ಇಲ್ಲ, ಅದರ ಬಗ್ಗೆ ಆತಂಕ ಪಟ್ಟುಕೊಳ್ಳೋದು ಬೇಡ. ಕಾಲಾವಕಾಶ ಬೇಕು, ತಾಳ್ಮೆ ಬೇಕು. ಟೈಪ್ ಒನ್ ಅಂತ ಹೇಳಿದರು ಅಥವಾ ಟೈಪ್ ಟೂ ಅಂತ ಹೇಳಿದರು, ಚಿಕಿತ್ಸೆ ಶುರುವಾಯಿತು ಅಂದರೆ ಮಧುಮೇಹಿಗೆ ಶುಗರ್ ಚಿಕಿತ್ಸೆಯ ನಂತರ ಕಡಿಮೆ ಆಗ್ತಾ ಬಂತು, ಲೋ ಶುಗರ್ ಸಿಂಪ್ಟಮ್, ರಕ್ತದಲ್ಲಿ ಶುಗರ್ ಎಪ್ಪತ್ತರಿಗಿಂತ ಕಡಿಮೆ ಹೋಗ್ತಾ ಬಂತು, ನಾವು ಟ್ರೀಟ್ಮೆಂಟ್ ನಿಲ್ಲಿಸಿದ್ವಿ, ಈಗ ಆರಾಮಾಗಿದ್ದಾನೆ. ಈ ಸಂದರ್ಭ ಇದೆಯಾ? ಇದೆ. ಕಾಯಿಲೆನೇ ಇರಲಿಲ್ಲ, ಚಿಕಿತ್ಸೆ ಕೊಟ್ಬಿಟ್ರು? ಇಲ್ಲ, ಕಾಯಿಲೆ ಇತ್ತು, ಇದೆ, ಬರುತ್ತದೆ. ಮಧುಮೇಹದ ಆರಂಭದಲ್ಲಿ ರೋಗ ನಿರ್ಧಾರದ ದಿನಗಳಲ್ಲಿ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ತುಂಬ ಇರೋದ್ರಿಂದ ಎಲ್ಲ ಜೀವಕೋಶಗಳು, ಅದರಲ್ಲೂ ವಿಶೇಷವಾಗಿ ಬೀಟಾ ಜೀವಕೋಶಗಳು ಒಂದು ರೀತಿಯ ಶಾಕ್ ಸ್ಟೇಜ್ನಲ್ಲಿ ಇರ್ತವೆ. ಚಿಕಿತ್ಸೆಯಿಂದ ಸ್ವಲ್ಪ ಗ್ಲೂಕೋಸ್ ಮಟ್ಟ ಕೆಳಗೆ ಬಂದಾಗ ಅದು ಸ್ವಲ್ಪ ಚೇತರಿಸ್ಕೊಳ್ತದೆ. ಐದು ಪರ್ಸೆಂಟ್ ಇರ್ಬೋದು, ಹತ್ತು ಪರ್ಸೆಂಟ್ ಇರ್ಬೋದು, ತನ್ನ ಕೆಲಸವನ್ನು ಪುನಃ ಆರಂಭಿಸ್ತದೆ. ಸ್ವಲ್ಪ ಇನ್ಸುಲಿನ್ ಸ್ರವಿಸಲ್ಪಡ್ತದೆ. ಆಗ ನಮ್ಮ ಚಿಕಿತ್ಸೆಯಿಂದ ಏನು ರಕ್ತದ ಗ್ಲೂಕೋಸ್ ಮಟ್ಟ ಇಳಿತಾ ಇದೆ, ಅದರ ಜೊತೆಗೆ ದೇಹದ ಸ್ವಂತ ಇನ್ಸುಲಿನ್ ಸೇರಿಕೊಂಡಾಗ ಶುಗರ್ ಲೋ ಆಗ್ತದೆ. ಅದನ್ನು ವೈದ್ಯರ ಗಮನಕ್ಕೆ ತಂದರೆ ಔಷಧಿಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಾರೆ, ನಿಲ್ಲಿಸಲೂಬಹುದು. ಆದರೆ ಆ ವ್ಯಕ್ತಿ ನನಗೆ ಸಕ್ಕರೆ ಕಾಯಿಲೆನೇ ಇರಲಿಲ್ಲ, ಮಧುಮೇಹನೇ ಇರಲಿಲ್ಲ ಅಂತ ಅಂದ್ಕೊಂಡು ಪರೀಕ್ಷೆ ಮಾಡಿಸಿಕೊಳ್ಳುವುದನ್ನು ನಿಲ್ಲಿಸಬಾರದು. ವೈದ್ಯರ ಸಲಹೆ ಮೇರೆಗೆ ಆಗಾಗ ಮತ್ತೆ ಪರೀಕ್ಷೆ ಮಾಡಿಸ್ಕೊಳ್ತಾನೆ ಇರಬೇಕು. ಯಾಕೆಂದರೆ ಸಕ್ಕರೆ ಕಾಯಿಲೆ ಅವರಿಗೆ ಇದೆ, ಇತ್ತು, ಮುಂದೆ ಮತ್ತೆ ಬರುತ್ತದೆ, ನೂರಕ್ಕೆ ನೂರು ಬರುತ್ತದೆ. ಟೈಪ್ ಒನ್ನಲ್ಲಿ ಈ ಪರಿಸ್ಥಿತಿಯನ್ನು ತುಂಬ ಚೆನ್ನಾಗಿ ಹನಿಮೂನ್ ಪೀರಿಯಡ್, ತುಂಬ ಹೆಚ್ಚಿನ ಶುಗರ್ ಇತ್ತು, ಇನ್ಸುಲಿನ್ ಕೊಟ್ವಿ, ಚಿಕಿತ್ಸೆ ನಡೀತಾ ಇದೆ, ಟೈಪ್ ಒನ್ ಮಧುಮೇಹಿಗೆ ಶುಗರ್ ಕಡಿಮೆ ಆಗ್ತಾ ಹೋಗ್ತದೆ, ಇನ್ಸುಲಿನ್ ಅಗತ್ಯನೇ ಬೀಳದೇ ಇರಬಹುದು. ಮೂರು ತಿಂಗಳು, ಆರು ತಿಂಗಳು, ವರ್ಷ ಮಧುಮೇಹಿ ಮಧುಮೇಹನೇ ಇಲ್ಲ ಅಂತ ಇರಬಹುದು. ಒಂದು ವರ್ಷಕ್ಕಾದರೂ ಅದು ವಾಪಸ್ ಬರ್ತದೆ. ಅದು ಟೈಪ್ ಒನ್. ಅದನ್ನು ಕ್ಲಾಸಿಕಲ್ ಆಗಿ honeymoon period of type one diabetes mellitus ಅಂತ ಹೇಳ್ತೀವಿ. ಟೈಪ್ ಟೂನಲ್ಲಿ ಆಗ್ಬೋದಾ? ಆಗತ್ತೆ, ಆಗಬಹುದು. ಹಾಗೆ ರಕ್ತದಲ್ಲಿ ಗ್ಲೂಕೋಸ್ ತುಂಬ ಜಾಸ್ತಿ ಇತ್ತು ಅಂತ ನಾವು ಏನು ಮಾತ್ರೆಗಳನ್ನು, ಔಷಧಿಗಳನ್ನು ಕೊಟ್ಟಿರ್ತೀವಿ, ವ್ಯಕ್ತಿ ಮನಸ್ಸು ಮಾಡಿ ತನ್ನ ತೂಕವನ್ನು ಇಳಿಸಿದರೆ, ಆಹಾರದಲ್ಲಿ ಕಾರ್ಬೋಹೈಡ್ರೇಟನ್ನು ಕಡಿತ ಮಾಡಿಕೊಂಡು ದೈಹಿಕ ಚಟುವಟಿಕೆಯನ್ನು ನಡೆಸಿದರೆ ಮಾತ್ರೆಗಳ ಅಗತ್ಯ ಆತನಿಗೆ ಕಡಿಮೆ ಸಾಕು. ಅಥವಾ ತೆಗೆದುಕೊಳ್ಳುತ್ತಿರುವ ಮಾತ್ರೆಗಳಿಂದ ಆತನಿಗೆ ಶುಗರ್ ಡೌನ್ ಆಗಲಿಕ್ಕೆ ಶುರುವಾಗ್ಬೋದು. ಇದೆಲ್ಲ ಆ ಸಂದರ್ಭಕ್ಕೆ ಮಾತ್ರ. ಸಕ್ಕರೆ ಕಾಯಿಲೆ ಹೋಯಿತು, ತಪ್ಪಾಗಿ ರೋಗ ನಿರ್ಧಾರ ಆಗಿತ್ತು, ಇವೆಲ್ಲ ಇಲ್ಲ. ಸಕ್ಕರೆ ಕಾಯಿಲೆ ಇತ್ತು, ಇದೆ, ಖಂಡಿತ ಬರುತ್ತದೆ. ಹಾಗಾಗಿ ಇಲ್ಲಿ ನಿರ್ಲಕ್ಷ್ಯ ಮಾಡಬಾರದು. ಮಧುಮೇಹಿ ಮತ್ತು ಅವರ ಕುಟುಂಬದವರು ವೈದ್ಯರ ಸಲಹೆ ಮೇರೆಗೆ ನಿಯಮಿತವಾಗಿ ರಕ್ತದ ಪರೀಕ್ಷೆಯನ್ನು, ಗ್ಲೂಕೋಸ್ ಮಟ್ಟವನ್ನು ಆಗಾಗ ಪರೀಕ್ಷೆ ಮಾಡಿಸಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.